ನಮಸ್ಕಾರ ಸ್ನೇಹಿತರೆ, ನೀವು ಆಗಾಗ ವಿರಳವಾಗಿ ಆಲ್ಕೋಹಾಲ್ ಸೇವನೆ ಮಾಡಿದರೆ, ನೀವು ಯೌವನದಿಂದ ಆರೋಗ್ಯವಾಗಿದ್ದರೆ ಅದು ನಿಮಗೆ ಹೆಚ್ಚು ಹಾನಿ ಮಾಡುವುದಿಲ್ಲ. ಆದರೆ ನೀವು ನಿಯಮಿತವಾಗಿ ಹೆಚ್ಚು ಹೆಚ್ಚು ಕುಡಿಯುತ್ತಿದ್ದರೆ ಅದು ಬಹಳ ಅಪಾಯಕಾರಿ. ಅತಿಯಾದ ಆಲ್ಕೋಹಾಲ್ ಮತ್ತು ಇತರ ಚಟಗಳು ನಮಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಾಕಷ್ಟು ರೀತಿಯಲ್ಲಿ ಹಾನಿ ಮಾಡುತ್ತದೆ ಎಂದು ಎಲ್ಲರಿಗೂ ತಿಳಿದಿದೆ. ಆದರೆ ಏನೆಲ್ಲ ಹಾನಿಯಾಗುತ್ತದೆ ಎಂದು ಇಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಯಕೃತ್ತಿನ ಹಾನಿ. ಆಲ್ಕೋಹಾಲ್ ಮತ್ತು ಇತರ ಅಭ್ಯಾಸಗಳು ಅಕ್ಷರಶಃ ವಿಷವಾಗಿವೆ ಮತ್ತು ಅವನ್ನ ನಮ್ಮ ದೇಹದಿಂದ ಹೊರಹಾಕುವುದು ನಮ್ಮ ಯಕೃತ್ತಿನ ಕೆಲಸ. ಆಲ್ಕೋಹಾಲ್ ಮತ್ತು ಇತರ ಅಭ್ಯಾಸಗಳು ಪಿತ್ತಜನಕಾಂಗದ ಕೋಶಗಳನ್ನ ಕೊಲ್ಲುತ್ತವೆ ಮತ್ತು ಸಿರೋಸಿಸ್ ಎಂಬ ಗುರುತಿಗೆ ಕಾರಣವಾಗಬಹುದು. ಆಲ್ಕೋಹಾಲ್ ಮತ್ತು ಇತರ ಅಭ್ಯಾಸಗಳಿಂದ ನಮಗೆ ಕೊಬ್ಬಿದ ಪಿತ್ತಜನಕಾಂಗದ ಕಾಯಿಲೆ ಬರಬಹುದು. ಆಗ ನಮ್ಮ ದೇಹದಲ್ಲಿನ ವಿಷ ತೆಗೆದುಹಾಕುವ ಕೆಲಸ ನಿಂತು ಹೋಗುತ್ತದೆ. ಇದು ತುಂಬಾ ಅಪಾಯಕಾರಿ. ಹೃದಯ ರೋಗ. ನಮ್ಮ ದೇಹದಲ್ಲಿ ರಕ್ತ ಎಪ್ಪುಗಟ್ಟುವಿಕೆ ಮತ್ತು ಹೆಚ್ಚಿನ ಪ್ರಮಾಣದ ಕೊಬ್ಬುಗಳು ಮತ್ತು ಕೊಲೆಸ್ಟ್ರಾಲ್ ಅಪಾಯಗಳ ಬಗ್ಗೆ ನಮಗೆ ತಿಳಿದಿರಬಹುದು. ಆಲ್ಕೋಹಾಲ್ ಮತ್ತು ಇತರ ದುಶ್ಚಟಗಳು ಹೃದಯಕ್ಕೆ ಅಪಾಯ ಮಾಡುವುದು ಕಟ್ಟಿಟ್ಟ ಬುತ್ತಿ. ಮೆದುಳು ಮತ್ತು ನರಮಂಡಲದ ತೊಂದರೆಗಳು. ಆಲ್ಕೋಹಾಲ್ ಮತ್ತು ಇತರ ಅಭ್ಯಾಸಗಳು ಮೆದುಳಿನ ಸಂವಹನ ಮಾರ್ಗಗಳ ಮೇಲೆ ಪರಿಣಾಮ ಬೀರುತ್ತದೆ. ಖಿನ್ನತೆ ಮತ್ತು ಬುದ್ಧಿಮಾಂದ್ಯತೆಯಂತಹ ಮಾನಸಿಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ನರಗಳ ಅತಿಯಾದ ಸೆಳೆತವನ್ನ ಅನುಭವಿಸುವುದು ಅದು ನಮಗೆ ದೀರ್ಘಕಾಲದ ನಿದ್ರಾಹೀನತೆಗೆ ಕಾರಣವಾಗಬಹುದು. ರಕ್ತಹೀನತೆ. ನಮ್ಮ ದೇಹಕ್ಕೆ ಆಮ್ಲಜನಕವನ್ನ ಪೂರೈಸುವ ಸಾಕಷ್ಟು ಕೆಂಪು ರಕ್ತ ಕಣಗಳು ಇಲ್ಲದಿರುವ ಪರಿಸ್ಥಿತಿ. ಅದು ನಮಗೆ ಹುಣ್ಣು, ಉರಿಯೂತ ಮತ್ತು ಇತರ ಸಮಸ್ಯೆಗಳನ್ನ ನೀಡುತ್ತದೆ. ಮಿತಿಮೀರಿದ ಕುಡಿತ ಮತ್ತು ಇತರ ಅಭ್ಯಾಸಗಳು ಊಟವನ್ನ ಬಿಟ್ಟು ಬಿಡುವ ಸಾಧ್ಯತೆಯನ್ನ ಉಂಟು ಮಾಡಬಹುದು. ಇದು ನಮ್ಮ ದೇಹದಲ್ಲಿ ಕಬ್ಬಿಣದ ಅಂಶವನ್ನ ಕಡಿಮೆ ಮಾಡುತ್ತದೆ. ಕ್ಯಾನ್ಸರ್. ಹೆಚ್ಚು ಆಲ್ಕೋಹಾಲ್ ಬಳಕೆ, ಇತರ ಅಭ್ಯಾಸಗಳು ಮತ್ತು ಅನೇಕ ರೀತಿಯ ಕ್ಯಾನ್ಸರ್ಗಳ ನಡುವೆ ಸ್ಪಷ್ಟವಾದ ನೇರ ಸಂಬಂಧವಿದೆ. ಆಲ್ಕೋಹಾಲ್ ನಮ್ಮ ಬಾಯಿ, ಗಂಟಲು, ಧ್ವನಿಪೆಟ್ಟಿಗೆ ಮತ್ತು ಅನ್ನನಾಳದಲ್ಲಿನ ಕೋಶಗಳನ್ನು ಹಾನಿಗೊಳಿಸುತ್ತದೆ. ಇದು ನಮ್ಮ ಯಕೃತ್ತು, ಸ್ತನ ಮತ್ತು ಕರುಳಿನಲ್ಲಿ ಕ್ಯಾನ್ಸರ್ಗೆ ಕಾರಣವಾಗಬಹುದು. ತಂಬಾಕು ಮತ್ತು ಇತರ ಮೂಲಗಳಲ್ಲಿನ ಕ್ಯಾನ್ಸರ್ ಉಂಟು ಮಾಡುವ ರಾಸಾಯನಿಕಗಳನ್ನ ಆಲ್ಕೋಹಾಲ್ ಸಹಾಯ ಮಾಡುತ್ತದೆ. ಜೀರ್ಣಕಾರಿ ತೊಂದರೆಗಳು. ಕೆಟ್ಟ ಅಭ್ಯಾಸಗಳು ವಿಷಕಾರಿಯಾಗಿದೆ. ಹೊಟ್ಟೆಯ ಒಳಪದರವನ್ನ ಉಬ್ಬಿಸುತ್ತದೆ. ಎದೆಯುರಿ ಮತ್ತು ವಾಕರಿಕೆಗೆ ಕಾರಣವಾಗುತ್ತದೆ. ಕಾಲಾನಂತರದಲ್ಲಿ ಇದು ನಿಮಗೆ ಹೊಟ್ಟೆ, ಅನ್ನನಾಳ ಮತ್ತು ಕರುಳಿನಲ್ಲಿ ಹುಣ್ಣು ಮತ್ತು ದೀರ್ಘಕಾಲದ ಉರಿಯೂತವನ್ನ ನೀಡುತ್ತದೆ. ನಿದ್ರಾಹೀನತೆಗೆ ಕಾರಣವಾಗುತ್ತದೆ. ಆಲ್ಕೋಹಾಲ್ ಬಿಡಿಸುವುದಕ್ಕೆ ಪ್ರಕೃತಿಯಲ್ಲಿ ಕೆಲವು ಆಯುರ್ವೇದ ಗಿಡಮೂಲಿಕೆ ಲಭ್ಯವಿದ್ದು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ.
ವಿದರಿಕಂತ್ ವಿದರಿಕಂತ್ ಅದರ ಉತ್ಕರ್ಷಣ ನಿರೋಧಕ ಗುಣಗಳಿಂದ ಆಲ್ಕೋಹಾಲ್ ಮತ್ತು ಇತರ ಅಭ್ಯಾಸಗಳ ಸೇವನೆಯನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ವಿದರಿಕಂತ್ ತೆಗೆದುಕೊಳ್ಳುವುದರಿಂದ ಹೆಚ್ಚು ಕುಡಿಯುವವರು ಕಡಿಮೆ ಆಲ್ಕೋಹಾಲ್ ಸೇವಿಸುತ್ತಾರೆ ಎಂದು ಸಂಶೋಧನೆ ಸೂಚಿಸುತ್ತಿದೆ. ಗಿಲಾಯ್ ಗಿಲಾಯ್ ಸಾರವು ನಮ್ಮ ದೇಹದ ವಿಷವನ್ನ ಹೊರಹಾಕಲು ಸಹಾಯ ಮಾಡುವ ಪ್ರಮುಖ ಪೋಷಕಾಂಶಗಳು ಮತ್ತು ಖನಿಜಗಳನ್ನ ಹೊಂದಿರುತ್ತದೆ. ಗಿಲಾಯ್ ಅಥವಾ ಗುಡುಚಿ ಬಿಳಿ ರಕ್ತ ಕಣಗಳ ಸಂಖ್ಯೆಯಲ್ಲಿ ಹೆಚ್ಚಳವನ್ನ ತೋರಿಸುತ್ತದೆ ಮತ್ತು ಮೂಳೆ ಮಜ್ಜೆಯ ಕೋಶಗಳನ್ನ ಗಣನೀಯವಾಗಿ ಬಲವಾಗಿಸುತ್ತದೆ. ಗಿಲಾಯ್ ಹಲವಾರು ಉತ್ಕರ್ಷಣ ನಿರೋಧಕಗಳನ್ನ ಸಹ ಒಳಗೊಂಡಿದೆ. ಇದು ನಮ್ಮ ಒಟ್ಟಾರೆ ರೋಗ ನಿರೋಧಕ ಶಕ್ತಿ ಮತ್ತು ಚೈತನ್ಯವನ್ನ ಸುಧಾರಿಸುತ್ತದೆ. ಅರಿಶಿನ ಕೆಟ್ಟ ಅಭ್ಯಾಸಗಳಿಂದ ಬರುವ ಅಲ್ಸರೇಟಿವ್ ಕೊಲೈಟಿಸ್ ದೀರ್ಘಕಾಲದ ಸ್ಥಿತಿಯಾಗಿದ್ದು, ಇದು ಜಠರ ಕರುಳಿನ ಕೆಳತುದಿಯಲ್ಲಿ ಹುಣ್ಣುಗಳನ್ನ ಉಂಟು ಮಾಡುತ್ತದೆ. ಅರಿಶಿಣವು ಈ ರೋಗ ಲಕ್ಷಣಗಳಿಂದ ಉಪಶಮನವನ್ನ ನೀಡಿ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಭೃಂಗರಾಜ ಈ ಗಿಡಮೂಲಿಕೆಯಲ್ಲಿರುವ ಉತ್ಕರ್ಷಣ ನಿರೋಧಕಗಳು ಯಕೃತ್ತಿನ ಮೇಲೆ ವಿಷಕಾರಿ ಹೊರೆ ಕಡಿಮೆ ಮಾಡುತ್ತದೆ ಮತ್ತು ಇದರಿಂದಾಗಿ ಅದರ ಒಟ್ಟಾರೆ ಕಾರ್ಯವನ್ನ ಸುಧಾರಿಸುತ್ತದೆ. ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉರಿಯೂತದ ವಿರೋಧಿ ಆಸ್ತಿಯಿಂದಾಗಿ ಯಕೃತ್ತಿನ ಉರಿಯೂತವನ್ನ ತಡೆಯಲು ಸಹ ಇದು ಹೆಸರುವಾಸಿಯಾಗಿದೆ. ಆಮ್ಲ ಕೆಟ್ಟ ಅಭ್ಯಾಸಗಳು ಆಹಾರದಲ್ಲಿನ ಪೋಷಕಾಂಶಗಳು ದೇಹಕ್ಕೆ ಸೇರದ ರೀತಿ ತಡೆಯುತ್ತವೆ. ಆಮ್ಲ ಈ ಸಮಸ್ಯೆಯನ್ನ ನಿವಾರಿಸುತ್ತದೆ. ಆಮ್ಲ ಹಣ್ಣುಗಳಲ್ಲಿನ ಫೈಬರ್ ದೇಹವು ಕರುಳಿನ ಚಲನೆಯನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ಕೆರಳಿಸುವ ಕರುಳಿನ ಸಹಲಕ್ಷಣದಂತಹ ಪರಿಸ್ಥಿತಿಗಳಿಂದ ರೋಗ ಲಕ್ಷಣಗಳನ್ನ ನಿವಾರಿಸಲು ಸಹಾಯ ಮಾಡುತ್ತದೆ. ಬ್ರಾಹ್ಮಿ ಬ್ರಾಹ್ಮಿ ನ್ಯೂರೋಪ್ರೊಟೆಕ್ಟಿವ್, ಆಂಜಿಯೋಲೈಟಿಕ್ ಅಥವಾ ಖಿನ್ನತೆ ಶಮನಕಾರಿ ಗುಣಗಳನ್ನ ಹೊಂದಿದೆ. ಆತಂಕ, ಖಿನ್ನತೆ ಮತ್ತು ಹುಚ್ಚುತನದಂತಹ ಮಾನಸಿಕ ಕಾಯಿಲೆಗಳನ್ನ ನಿವಾರಿಸಲು ಇದು ಉಪಯುಕ್ತವಾಗಿದೆ. ಭೂಯಿ ಆಮ್ಲ ಪಿತ್ತಜನಕಾಂಗದ ಊತ, ಕಾಮಾಲೆ ಮತ್ತು ದುರ್ಬಲ ಪಿತ್ತಜನಕಾಂಗದ ಕಾರ್ಯಗಳನ್ನ ನಿರ್ವಹಿಸಲು ಭೂಮಿ ಆಮ್ಲ ಅತ್ಯುತ್ತಮ ಸಸ್ಯವಾಗಿದೆ. ಕುತಾಜ್ ಪಿತ್ತಕೋಶದ ಅಸಮತೋಲನದಿಂದಾಗಿ ಸಂಭವಿಸಬಹುದಾದ ಸೋಂಕಿನ ಅಪಾಯವನ್ನ ಕಡಿಮೆ ಮಾಡಲು ಕುತಾಜ್ ಸಹಾಯಕವಾಗಬಹುದು. ತಂಪಾಗಿಸುವ ಪರಿಣಾಮವನ್ನ ನೀಡುವ ಮೂಲಕ ಪೀಡಿತ ಪ್ರದೇಶವನ್ನ ತ್ವರಿತವಾಗಿ ಗುಣಪಡಿಸಲು ಇದು ಸಹಾಯ ಮಾಡುತ್ತದೆ. ಮೇಲೆ ತಿಳಿಸಿದ ಎಲ್ಲಾ ಗಿಡಮೂಲಿಕೆಗಳು ನೈಸರ್ಗಿಕ ಮತ್ತು ಆಯುರ್ವೇದದಲ್ಲಿ ಶತಮಾನಗಳಿಂದ ಆಲ್ಕೋಹಾಲ್ ಮತ್ತು ಇತರ ಚಟ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತಿದೆ. ಮೇಲಿನ ಎಲ್ಲಾ ಗಿಡಮೂಲಿಕೆಗಳನ್ನು ಒಳಗೊಂಡಿರುವ ನಮ್ಮ ನಶಾಮುಕ್ತ ಡ್ರಾಪ್ಸ್ ಇನ್ನೂ ಹಲವು ಮೂಲಿಕೆಗಳಾದ ತುಳಸಿ, ಕುಟ್ಕಿ, ಪುನರ್ಮ, ನಿಶಿತ್, ನಾಗಕೇಸರ್, ಅರ್ಜುನ್, ಬೇವು, ಮುಲೇತಿ ಮತ್ತು ಲವಂಗವನ್ನು ಸಹ ಹೊಂದಿದೆ. ಇವೆಲ್ಲವೂ ಬಿಡಿ ಬಿಡಿಯಾಗಿ ತುಂಬಾ ಪರಿಣಾಮಕಾರಿ ಮೂಲಿಕೆಗಳು. ಅವುಗಳನ್ನ ಒಟ್ಟು ಸೇರಿಸಿದಾಗ ಇನ್ನೂ ಹೆಚ್ಚು ಪ್ರಭಾವಶಾಲಿಯಾಗಿ ಸಮಸ್ಯೆಯನ್ನ ಸುಲಭವಾಗಿ ಮತ್ತು ತ್ವರಿತವಾಗಿ ನಿವಾರಿಸುತ್ತದೆ. ನಶಾಮುಕ್ತ ಡ್ರಾಪ್ಸ್ ನೂರು ಶೇಕಡ ನೈಸರ್ಗಿಕ ಮತ್ತು ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ಇವುಗಳನ್ನ ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಬಳಸಬಹುದಾದಷ್ಟು ಸುರಕ್ಷಿತ ಮತ್ತು ಇದು ಸಮಸ್ಯೆಗಳನ್ನ ಶಾಶ್ವತವಾಗಿ ಗುಣಪಡಿಸುತ್ತದೆ.
ನಶಾಮುಕ್ತ ಡ್ರಾಪ್ಸ್ ಅತಿಯಾದ ದುಶ್ಚಟಗಳಿಂದ ಉಂಟಾಗುವ ತೊಡಕುಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಆಲ್ಕೋಹಾಲ್, ಮಾದಕ ದ್ರವ್ಯ ಮತ್ತು ಧೂಮಪಾನದ ವ್ಯಸನವನ್ನ ನಿವಾರಿಸುತ್ತದೆ. ಮಾದಕ ವಸ್ತು ಅಪೇಕ್ಷೆಯನ್ನ ಕಡಿಮೆ ಮಾಡುತ್ತದೆ ಮತ್ತು ರಕ್ತ ಪರಿಚಲನೆಯನ್ನ ಉತ್ತೇಜಿಸುತ್ತದೆ. ನೋವು ಮತ್ತು ಮಾನಸಿಕ ಒತ್ತಡವನ್ನ ನಿವಾರಿಸುತ್ತದೆ ಮತ್ತು ರಕ್ತದೊತ್ತಡವನ್ನ ಕಡಿಮೆ ಮಾಡುತ್ತದೆ ಮತ್ತು ದೇಹವನ್ನ ಶಾಂತಗೊಳಿಸಲು ಬಹಳ ಪರಿಣಾಮಕಾರಿಯಾಗಿದೆ. ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಈ ಒಂದು ಶೇರ್ನಿಂದ ಈ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ಸಹಾಯ ಮಾಡುತ್ತದೆ. ಇದು ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತ ಆಯುರ್ವೇದರವರ ಉತ್ಪನ್ನವಾಗಿದ್ದು, ಖರೀದಿಸಲು ದಯವಿಟ್ಟು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿ. ನಿಮ್ಮ ಹತ್ತಿರದ ಬ್ರಾಂಚ್ಗಳಿಗೆ ನೇರ ಭೇಟಿ ಮಾಡಿ. ನಿಮಗೆ ಉಚಿತವಾದ ಸಮಾಲೋಚನೆ ಇರುತ್ತದೆ. ಧನ್ಯವಾದಗಳು ಸ್ನೇಹಿತರೆ.